ಆತ್ಮೀಯ ವೀಕ್ಷಕ ಬಂಧುಗಳೇ, ಕನ್ನಡ ನಾಡಿನ ಪುಣ್ಯ ಪುರುಷ, ಈ ಭಾಗದ ಆಧ್ಯಾತ್ಮ ದೈವ ಶ್ರೀ ಗುರು ಕೊಟ್ಟೂರೇಶ್ವರರ ಕಾರ್ತಿಕೋತ್ಸವ ಇಂದು. ಈ ಒಂದು ಕಾರ್ತಿಕೋತ್ಸವದ ನಿಮಿತ್ತ ಪ್ರತಿ ವರ್ಷವೂ ಕೂಡ ಹೂವಿನ ಹಡಗಲಿಯಲ್ಲಿ ಶ್ರೀ ಗುರು ಕೊಟ್ಟೂರೇಶ್ವರ ರುದ್ರಾಕ್ಷಿ ಮಾಲಾಧಾರಣೆ ಗುರು ವೃಂದದವರು ಸತತ ಇಪ್ಪತ್ತೇಳು ವರ್ಷಗಳಿಂದ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಭವ್ಯ ಮೂರ್ತಿಯನ್ನು ಮೆರವಣಿಗೆ ಮೂಲಕವಾಗಿ ಅದ್ಧೂರಿಯಾದಂತಹ ಕಾರ್ಯಕ್ರಮವನ್ನು ಏರ್ಪಡಿಸುತ್ತಾ ಬರುತ್ತಿದ್ದಾರೆ. ಅದಕ್ಕೆ ಪೂರಕವೆಂಬಂತೆ ಮೊನ್ನೆ ಹೂವಿನಹಡಗಲಿ ಪಟ್ಟಣದ ಗವಿಸಿದ್ದೇಶ್ವರ ಮಠದಲ್ಲಿ ಈ ಒಂದು ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಹಿರಿಶಾಂತಿವೀರ ಮಹಾಸ್ವಾಮಿಗಳು, ಶಾಖಾ ಗವಿಮಠ ಹೂವಿನಹಡಗಲಿ ಹಾಗೂ ಡಾಕ್ಟರ್ ರಾಕೇಶಯ್ಯ ರಾಮಸ್ವಾಮಿ ಅವರು ಉಭಯ ಶ್ರೀಗಳ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಈ ಒಂದು ರುದ್ರಾಕ್ಷಿ ಮಾಲಾಧಾರಣೆ ಗುರುವೃಂದದವರು ಈ ಒಂದು ಮೆರವಣಿಗೆಯಲ್ಲಿ ತಮ್ಮ ಭಕ್ತಿಗೀತೆಗಳಿಗೆ, ಶ್ರೀ ಗುರು ಕೊಟ್ರೇಶ್ವರ ಸ್ವಾಮಿಯ ಭಕ್ತಿಗೀತೆಗಳಿಗೆ ಹೆಜ್ಜೆ ಹಾಕಿ ಬಹಳ ಸಂತೋಷಮಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮಾಲಾಧಾರಣೆಯನ್ನು ಈ ವರ್ಷ ಇಪ್ಪತ್ತಕ್ಕಿಂತ ಹೆಚ್ಚು ಭಕ್ತರು ಮಾಲೆಯನ್ನು ಧರಿಸಿ ಮುಂಜಾನೆ ಮತ್ತು ಸಂಜೆ ಎರಡು ಅವಧಿಗೆ ಬಹಳ ಭಕ್ತಿಯಿಂದ ರುದ್ರಾಕ್ಷಿಯನ್ನು ಧರಿಸಿ ಪೂರ್ವ ನಿಯೋಜಿತ ಭಕ್ತರು ಕರೆದಂತಹ ಮನೆಯಲ್ಲಿ ಇಷ್ಟಾರ್ಥ ಲಿಂಗದೊಂದಿಗೆ ಶ್ರೀ ಗುರು ಕೊಟ್ರೇಶ್ವರ ಸ್ವಾಮಿಯ ಭಾವಚಿತ್ರಕ್ಕೆ ಪೂಜೆ ನಮನವನ್ನು ಸಲ್ಲಿಸಿ ಸ್ವಾಮಿಯ ನಾಮಾವಳಿಗಳನ್ನು ಹೇಳುವುದರ ಮೂಲಕ ನಿರಂತರವಾಗಿ ಕಳೆದ ಒಂದು ತಿಂಗಳಿನಿಂದ ಭಕ್ತಿಯ ಸೇವೆಯನ್ನು ಸಮರ್ಪಿಸುತ್ತಾ ಬಂದು ಮೊನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಅಂತಿಮವಾಗಿ ಇಂದು ನಡೆಯುವ ಕೊಟ್ಟೂರೇಶ್ವರ ಸ್ವಾಮಿಯ ಕಾರ್ತಿಕೋತ್ಸವ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನರಗುಂದ, ಲಕ್ಷ್ಮೇಶ್ವರ, ಸವಣೂರು, ಸಿಗ್ಲಿ, ಅಕ್ಕಿಗುಂದಿ ಹೀಗೆ ಗದಗ ಮತ್ತು ಬೆಟಗೇರಿಯ ವಿವಿಧ ಗ್ರಾಮಗಳ ಭಕ್ತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದಂತಹ ನಿವೃತ್ತ D Y S P R S ಪಾಟೀಲ್ರವರು ಪಾದಯಾತ್ರೆಯನ್ನು ಮಾಡುವುದರಿಂದ ಮಾನಸಿಕವಾಗಿ ಏಕಾಗ್ರವಾಗುತ್ತೇವೆ, ಜೊತೆಗೆ ದೈಹಿಕವಾಗಿ ನಮ್ಮ ದೇಹ ಸುದೃಢವಾಗುತ್ತದೆ. ಸ್ವಾಮಿಗೆ ಈ ಒಂದು ಭಕ್ತಿ ಸಮರ್ಪಣೆ ಆಗಲಿಕ್ಕೆ ಕಾರ್ತಿಕ ಮಾಸದಲ್ಲಿ ಎಲ್ಲ ಪಾದಾರ್ಥಿಗಳು ಆರೋಗ್ಯವಾಗಿಂದಿರಲು ಸಾಧ್ಯವಾಗುತ್ತದೆ ಎಂದು ತಮ್ಮ ಅತಿಥಿ ನುಡಿಗಳನ್ನು ನುಡಿದು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ಈ ಒಂದು ಕಾರ್ಯಕ್ರಮದ ನಂತರದಲ್ಲಿ ಶ್ರೀ ಗವಿಸಿದ್ದೇಶ್ವರ ಮಠದಿಂದ ಮೆರವಣಿಗೆ ಪ್ರಾರಂಭವಾಗಿ ಸೂಗಿ ಸರ್ಕಲ್ವರೆಗೆ ಕೂಡ ಭಕ್ತರು ತಾವೆಲ್ಲರೂ ಕೂಡ ಭಕ್ತಿಗೀತೆಗಳಿಗೆ ಹೆಜ್ಜೆ ಹಾಕುತ್ತಾ ಬಹಳ ಭಕ್ತಿಯಿಂದ ಶ್ರೀ ಕೊಟ್ಟೂರೇಶ್ವರ ಸ್ವಾಮಿಯ ಈ ಒಂದು ಮೆರವಣಿಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ರುದ್ರಾಕ್ಷಿ ಮಾಲಾಧಾರಣೆಯ ಗುರುವೃಂದದ ಗೌರವ ಅಧ್ಯಕ್ಷರಾದ ಎಸ್ ಎಸ್ ಪ್ರಶಾಂತ್ರವರು, ಜೊತೆಗೆ ಈ ಒಂದು ರುದ್ರಾಕ್ಷಿ ಮಾಲಾಧಾರಣೆ ಗುರುವೃಂದದ ಅಧ್ಯಕ್ಷರಾದಂತಹ ಕನ್ಯಾಳಿ ಮಲ್ಲಿಕಾರ್ಜುನರವರು ಕೂಡ ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಮೆರಗನ್ನು ತಂದುಕೊಟ್ಟರು. ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನು ಬಿ ರಾಚನಗೌಡರು ನಿರ್ವಹಿಸಿ ಅತ್ಯಂತ ಯಶಸ್ವಿಯಾಗಿ ಮೆರವಣಿಗೆ ಕಾರ್ಯವನ್ನು ಸಾಗಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ನೆರೆದಂತಹ ಸರ್ವ ಭಕ್ತಾದಿಗಳಿಗೆ, ಪಾದಯಾತ್ರಿಗಳಿಗೆ, ಎಲ್ಲ ಭಕ್ತಾದಿಗಳಿಗೂ ಕೂಡ ಹಡಗಲಿಯ ರುದ್ರಾಕ್ಷಿ ಮಾಲಾಧಾರಣೆ ಗುರುವೃಂದ ಮಹಾಪ್ರಸಾದದ ಸೇವೆಯನ್ನು ಗವಿಮಠದಲ್ಲಿ ಏರ್ಪಡಿಸಿತ್ತು.
ಕರುಣಿಸು ಗುರು ಬಸವೇಶ್ವರ, ಬಾ ಕರುಣಿಸು ಗುರು ಬಸವೇಶ್ವರ, ಕರುಣಿಸು ಗುರು ಬಸವೇಶ್ವರ, ನೀ ಕರುಣಿಸು ಗುರು ಬಸವೇಶ್ವರ. ಬಾಳಲಿ ಶಾಂತಿ ಸುಖತಾರ, ಬಾಳಲಿ ಶಾಂತಿ ಸುಖತಾರ, ನಿನ್ನ ಲೀಲೆಯ ನುತಿಸಿ ಹಾಡುವ ಶರಣರಿಗೆಲ್ಲ ಶುಭತಾರ. ನಿನ್ನ ಲೀಲೆಯ ನುತಿಸಿ ಹಾಡುವ ಶರಣರಿಗೆಲ್ಲ ಶುಭತಾರ. ಕರುಣಿಸು ಗುರು ಬಸವೇಶ್ವರ. ಗಾಢ ಭಕ್ತಿಯಲ್ಲಿ ನಿನ್ನನು ನೆನೆವ ಮನವೇ ದೇಗುಲ ಮಾಡುವ, ನಿನ್ನ ರೂಪವ ನೋಡುವ ಕಂಗಳ ನಂದ ದೀಪವ ಮಾಡುವ. ಗಾಢ ಭಕ್ತಿಲಿ ನಿನ್ನನು ನೆನೆವ ಮನವೇ ದೇಗುಲ ಮಾಡುವ, ನಿನ್ನ ರೂಪವ ನೋಡುವ ಕಂಗಳ ನಂದ ದೀಪವ ಮಾಡುವ. ನಿನ್ನ ಲೀಲೆಯ ಹಾಡುವ ಸ್ವರವೇ ಶಂಖ ನಿನಾದ ಮಾಡುವ, ನಿನ್ನ ಲೀಲೆಯ.